ಇದ್ದಾರೆ, ಮಾತಾಡಿಸ್ಬಿಡೋಣ ಗುರುಜಿ.
ಹಾಂ ಹಾಂ ಹಾಂ
ನಮಸ್ಕಾರ. ಹಲೋ.
ಹಲೋ.
ನಿಮ್ಮ ಹೆಸರೇನಮ್ಮ?
ನಯನ ಅಂತ.
ಓಕೆ, ಎಲ್ಲಿಂದ ಕರೆ ಮಾಡಿದ್ದೀರಾ?
ಹಾಸನ್.
ಮಾತಾಡಿ ಗುರುಜಿ.
ಹೇಳಿ ಮೇಡಮ್.
ನಮಸ್ತೆ ಗುರುಜಿ.
ನಮಸ್ತೆ ಮೇಡಮ್, ಹೇಳಿ.
ತುಂಬ thanks you.
ತುಂಬ thank you ನಿಮಗೂ.
ನಿಮ್ಮಿಂದ ತುಂಬ ಹೆಲ್ಪ್ ಆಗಿದೆ Guruji.
Thank you so much ಅಮ್ಮ. ಸೊ ನಮ್ಮ ಕಾರ್ಯಕ್ರಮ ಹೇಳಿ.
ನೀವು ಬೆಳಗ್ಗೆ ಸಂಜೆ ದುಡ್ಡಿಗೆ ಮುತ್ತು ಕೊಟ್ಟು ಮಲ್ಕೊಳ್ಳಿ ಅಂತ ಹೇಳ್ತಿದ್ರಿ.
ಓಕೆ.
ಸೊ ಅದರಿಂದ ನನಗೆ ತುಂಬ ಹೆಲ್ಪ್ ಆಗಿದೆ ಗುರುಜಿ.
Okay, very good.
ದುಡ್ಡುಗೆ ಅನ್ಕೊಂಡು ಪ್ರೀತಿಯಿಂದ ಮಾತಾಡ್ಸಿ ಶುರು ಮಾಡಿದ ಮೇಲೆ ಎವ್ರಿ ದಿನ ದುಡ್ಡು ಬರುತ್ತೆ ಗುರುಜಿ.
That's nice. ತುಂಬ ಒಳ್ಳೇದಮ್ಮ, ಖುಷಿ ಆಗ್ತಿದೆ ನನಗೆ ಕೇಳಿಸ್ಕೊಳ್ಳೋಕ್ಕೆ.
ಎವ್ರಿ ಡೇ ಬರುತ್ತೆ ಗುರುಜಿ, ಮಿಸ್ ಇಲ್ಲ. ಒಂದಿನ ಮಿಸ್ ಆದರೆ ನೆಕ್ಸ್ಟ್ ಡೇ ಅದು ಡಬಲ್ ದುಡ್ಡು ಬರುತ್ತೆ. ಔಟ್ ವೈಸ್ ನನಗೆಲ್ಲೂ ಇದು ಏನೂ ಇಲ್ಲ.
That's great. ಹಾಂ, ತುಂಬ ಖುಷಿ ಆಗುತ್ತೆ. ದಯವಿಟ್ಟು ಹೇಳೋದನ್ನು ಪ್ರತಿಯೊಂದನ್ನು ಮಾಡಿ. ಸೊ ನಾವು ಯಾರನ್ನು ಯಾವುದನ್ನು ನಾವು ಪ್ರೀತಿ ಮಾಡ್ತೇವೋ ಅದ್ರ ಕಡೆಯಿಂದ, ಅವ್ರ ಕಡೆಯಿಂದ ನಮಗೆ ಪ್ರೀತಿ ತಾನಾಗಿಯೇ ಬರುತ್ತೆ. ಇದು ವಿಶ್ವ ನಿಯಮ ಅಷ್ಟೇ, ಇದೇನೋ ಅದ್ಭುತ ಅಂತಂತಲ್ಲ. ಸೊ ವಿಶೇಷವಾಗಿ ವ್ಯಾಪಾರ ಮಾಡೋರಿಗೆ ಇದು ತುಂಬ ಅದ್ಭುತವಾಗಿ ವರ್ಕ್ ಆಗುತ್ತೆ. Because ಪ್ರತಿದಿನ ಅವರು ದುಡ್ಡನ್ನು ನೋಡ್ಬೋದು. ಸೊ ಯಾರ್ಯಾರು ಕೆಲಸ ಮಾಡ್ತಿರ್ತಾರೋ ಅವರು ತಿಂಗಳಿಗೆ ಒಂದೇ ಸಲ ಅವರಿಗೆ ದುಡ್ಡು ನೋಡೋದಕ್ಕಾಗುವಂಥದ್ದು. ಸೊ ಹಾಗಾಗಿ ನಮ್ಮ ಕಾರ್ಯಕ್ರಮ ಹೆಚ್ಚಾಗಿ ಬಿಸ್ನೆಸ್ ಮಾಡೋರಿಗೆ ಅಂತಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಸೊ ಎಲ್ಲರೂ ಅಗರ್ಭ ಶ್ರೀಮಂತರು, ದೊಡ್ಡ ದೊಡ್ಡ ಶ್ರೀಮಂತರಾಗಬೇಕಂದ್ರೆ ವ್ಯಾಪಾರ ಬಿಸ್ನೆಸ್ ಮಾಡಬೇಕು. ನೀವು ಮಾಡ್ತಿದ್ದೀರಾ ಅಂತ ನಾನು ಭಾವಿಸ್ತೇನೆ. ಸೊ ದಯವಿಟ್ಟು ಹೇಳಿದ ಪ್ರತಿಯೊಂದು ವಿಶ್ವಕ್ರಿಯೆಗಳನ್ನು ಮಾಡಿಕೊಂಡು ಹೋಗಿ.
ಆದರೆ ಗುರುಜಿ.
Yes madam.
ನಿಮ್ಮ 6-5 ತಿಂಗಳಿಂದ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀನಿ. ನಿಮ್ಮ ವರ್ಕ್ಶಾಪಿಗೆ ಬರಬೇಕು ಅನ್ಕೋತಾ ಇದ್ದೀನಿ, ಬರೋಕೆ ಆಗ್ತಾ ಇಲ್ಲ ಗುರುಜಿ.
<laughs> Okay madam.
ದುಡ್ಡಿದ್ರು ಬರೋಕ್ಕಾಗ್ತಾ ಇಲ್ಲ, ಏನಾದ್ರು ಪ್ರಾಬ್ಲಮ್ ಇರುತ್ತೆ.
ಎಸ್, ಕರ್ಮ ಕಳೆದಾಗ ಬರ್ತೀರಾ ಬಿಡಿ ಮೇಡಮ್, ಏನೋ ಯೋಚನೆ ಮಾಡಬೇಡಿ ಹೆಚ್ಚು. ಕರ್ಮ ಕಳೆದವ್ರು ಮಾತ್ರ ಬರ್ಲಿಕ್ಕೆ ಸಾಧ್ಯ. ಸೊ ನಿಮ್ಮ ಕರ್ಮ ಕಳೆದಾಗ ದಯವಿಟ್ಟು ಬನ್ನಿ.
ಓಕೆ ಮಾ, thank you ಕರೆ ಮಾಡಿದ್ದಕ್ಕಾಗಿ. ಎಸ್ ಗುರುಜಿ, ಈಗ ನಾವು ಸಾಕಷ್ಟು ಜನ ಕಾಲರ್ಸು ಕೂಡ ಮನೆ ಬಗ್ಗೆ ಸಮಸ್ಯೆ ಹೇಳ್ಕೊಳ್ತಾ ಇದ್ರು. ಈಗ ಮನೆ ಆಗಿರಲಿ ಅಥವಾ ಯಾವುದೋ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಇರ್ತಾರೆ.
ಹ್ಞೂ ಹ್ಞೂ
ಸೊ ಅವ್ರ ಹತ್ರ ಒಂದು ಸ್ವಲ್ಪ ದುಡ್ಡು ಇರುತ್ತೆ, ಇದರಲ್ಲೇ ಶುರು ಮಾಡಿಬಿಡೋಣ. ಕೆಲವ್ರು ಏನು ಅನ್ಕೋತಾರೆ ಅಂದರೆ, ನಮ್ಮ ಹತ್ರ ಎಷ್ಟಿದೆಯೋ ಅಷ್ಟರಲ್ಲಿ ಶುರು ಮಾಡಿಬಿಡೋಣ, ಶುರು ಮಾಡಿದ್ಮೇಲೆ ಹೇಗಾದರೂ ಒಂದು ಹಣ ಬರುತ್ತೆ, ಅದು ಸಾಲದ ರೂಪದಲ್ಲೋ ಅಥವಾ ಲೋನ್ ತಗೋತಾರೋ ಮತ್ತೊಂದು ಮಗದೊಂದೋ ಗೊತ್ತಿಲ್ಲ. ಸೊ ಈ ರೀತಿ ಥಿಂಕ್ ಮಾಡೋರು ಜಾಸ್ತಿ ಜನ ಇರ್ತಾರೆ.
ಹ್ಞೂ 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 ಹ್ಞೂ
ಸೊ ಅಂಥವ್ರು ನೀವೇನು ಹೇಳ್ತೀರಾ? ಸೊ ಸ್ವಲ್ಪ ದುಡ್ಡಿರೋರು ಬಿಸ್ನೆಸ್ಸನ್ನು ಶುರು ಮಾಡಬೇಕಾ ಅಥವಾ ಬೇಡವಾ ಅಂತ, ಅಥವಾ ಒಂದು ಮನೆಯನ್ನು ಕಟ್ಟೋದೇ ಆಗಿರಲಿ?
ಸಿ, ವೆರಿ ಸಿಂಪಲ್. ಸಿ, ಮನೆ ಕಟ್ಟಿದಾದಮೇಲೆ ಮನೆಯಿಂದ ದುಡ್ಡು ಬರುತ್ತಾ?
ಇಲ್ಲ.
ದುಡ್ಡು ಬರಲ್ಲ. ಹಾಗಾದರೆ ಮನೆ ಕಟ್ಟಬಾರ್ದು, ಹೋಲ್ಡ್ ಮಾಡಬೇಕು.
ಹ್ಮ್
ಈಗ ನಾನು ಬಿಸ್ನೆಸ್ ಮಾಡ್ತೇನೆ, ಬಿಸ್ನೆಸ್ ಮಾಡಿದರೆ ದುಡ್ಡು ಬರುತ್ತಾ?
ಬರುತ್ತೆ.
ಅದಕ್ಕೆ ಸಾಲ ಮಾಡಿ ಬೇಕಾದರೆ ಬಿಸ್ನೆಸ್ ಮಾಡಿ, ಯಾಕಂದರೆ ದುಡ್ಡು ಬರುತ್ತೆ, ಮನೆ ದುಡ್ಡು ಬರಲ್ಲ.
ಹ್ಮ್ ಹ್ಮ್
ನಾನು ಕಾರ್ ತೆಗೆದುಕೊಳ್ತೇನೆ, ಕಾರಿಂದ ದುಡ್ಡು ಬರುತ್ತಾ? ಬರೋದಿಲ್ಲ.
ಇಲ್ಲ.
ನಾನು ಯಾವುದೋ ಬಟ್ಟೆ ತೆಗೆದುಕೊಳ್ತೇನೆ, ಬಟ್ಟೆ ತೆಗೆದುಕೊಂಡಿದ್ರಿಂದ ದುಡ್ಡು ಬರುತ್ತಾ?
ಹ್ಮ್. ನೋ.
ಬರೋದಿಲ್ಲ. ಸೊ ಯಾವುದರಿಂದ ಎಲ್ಲ ದುಡ್ಡು ಬರಲ್ವೋ ಅಂಥದ್ದನ್ನ ಸ್ವಲ್ಪ ಹೋಲ್ಡ್ ಮಾಡಿ.
ಹ್ಮ್.
ಮಾಡಬಾರ್ದು ಅಂತ ಹೇಳ್ತಿಲ್ಲ, ಖಂಡಿತ ಮಾಡೋಣ, ಸ್ವಲ್ಪ ಟೈಮ್ ಕೊಡಬೇಕು.
ಹ್ಮ್.
ನಾವು ಯಾವಾಗ ದಿಢೀರ್ನೆ ಆಗಬೇಕಪ್ಪ ಅಂತ ಹೋಗ್ತೇವೋ ಅಲ್ಲೆಲ್ಲ ಲಾಕ್ ಆಗಿ ನಾವು ಏನೋ ಸಾಲಕ್ಕೆ ಹೊರಟೋಗ್ತೇವೆ.
ಅಂದ್ರೆ ಸಾಲ ಮಾಡಿ ಮನೆ ಕಟ್ಟೋದು ಬೇಡ ಅಂತೀರಾ?
ಬೇಡವೇ ಬೇಡಪ್ಪ, ಬೇಡವೇ ಬೇಡ.
ಹ್ಮ್.
ಅವರು ಅನುಭವಿಸಿದವ್ರಿಗೆ ಗೊತ್ತಿರುತ್ತೆ ಆ ಮನೆ ಮನೆಯಾಗಿರಲ್ಲ.
ಹ್ಮ್. ಹ್ಮ್.
ನಾವು ಅಂದ್ಕೊಳ್ತೇವೆ ಮನೆಯಿಂದ ಸುಖ ಶಾಂತಿ ಬರುತ್ತೆ ಅಂತೇಳಿ, ಮನೆಯಿಂದ ಬರಲ್ಲ, ಮನಸ್ಸಿನಿಂದ ಬರುವಂಥದ್ದು.
ಹ್ಮ್.
ಎಷ್ಟೋ ಜನ ಶ್ರೀಮಂತರು ಆರಾಮಾಗಿದ್ದಾರೆ, ಮನಸ್ಸಿನಲ್ಲಿ ಶ್ರೀಮಂತರಾಗಿದ್ದಾರೆ.
ಹ್ಮ್.
ಎಸ್ ಮೇಡಮ್, ಇನ್ನೊಂದು.